ಮಂಜು.
ಅವ್ರ ಎಂಟು ಗಂಟೆ ಕೊಟ್ಟಿದಾರ?
ತಾಕತ್ತಿದ್ದರೆ ಸಿದ್ದರಾಮಯ್ಯವರ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು.
ಓಕೆ,
ಸಿದ್ದರಾಮಯ್ಯ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು. ಸಿದ್ದರಾಮಯ್ಯ ಅಂಕಿ ಅಂಶಗಳ ಸಮೇತ ನಿಮ್ಮ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ ಎಲ್ಲವನ್ನು ಬಯಲು ತೆಗಿತೀವಿ ಇವತ್ತು ನಾವು.
ಬಂಗಾರಪೇಟೆಗೂ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ.
ನೋಡಿ, ಈ
ಆಯ್ತು ನಾರಾಯಣ ಸ್ವಾಮಿ.
ಬಂಗಾರಪೇಟೆ, ಬಂಗಾರಪೇಟೆ ತಾನೆ?
ರಾಜ್ಯದಲ್ಲಿ, ಈ ಭಾರತ ದೇಶದಲ್ಲಿ ಬಿಜೆಪಿ ಆಡಳಿತ ಮಾಡ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ. ಎಲ್ಲರಿಗೂ ಚಂಬು, ಮೋದಿ ಚಂಬು, ಮೋದಿ ಚಂಬು ಎಲ್ಲರಿಗೂ. ಏ ಸ್ವಾಮಿ, ಆದ್ರೆ ಸಿದ್ದರಾಮಯ್ಯ ಇವತ್ತು ಜನಪರವಾಗಿ, ರೈತ ಪರವಾಗಿ, ಬಡವರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ ಈ ಭಾರತ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ.
ಬಂಗಾರಪೇಟೆಗೆ ಏನಿಲ್ಲ. ಬಂಗಾರಪೇಟೆ ದಲಿತರ ವಿರೋಧಿ.
ನಿಮಗೆ ನಿಮ್ಮಲ್ಲಿ ನಾಯಕರೇ ಇಲ್ಲ ರೀ. ಏ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ಲೀಡ್ರೇ ಇಲ್ಲ, ಎಲ್ಲ ಲೀಡರ್ಗಳೇ, ಎಲ್ಲ ಲೀಡರ್ಗಳೇ.
ಆಯ್ತು ನಾರಾಯಣ ಸ್ವಾಮಿ ಅವರೇ, ಚಿಕ್ಕಮಾದು, ಅನಿಲ್ ಚಿಕ್ಕಮಾದು, ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಆಯ್ತು ಚಿಕ್ಕಮಾದು ಮಾತು ಚಕ್ಮಗ್ ಚಿಕ್ಕಮಾದು.
ಮಾತ ಹಿರಿಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಇವರು ಅಧ್ಯಕ್ಷರೇ, ಇಲ್ಲ ಇಲ್ಲ, ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ,
ಈ ಸದನದಲ್ಲಿ.
ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ.
ನಾರಾಯಣ ಸ್ವಾಮಿ ಅವರೇ, ಎಲ್ಲ ಮಾತಾಡ್ಬೇಕು, ಬೇಗ ಮುಗಿಸ್ಬೇಕು.
ಹಿರಿಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಬಿಜೆಪಿ ಅವರಿಗೆ ಜನಪರವಾದ ಇದು ಅಗತ್ಯ ಇಲ್ಲ. ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕನ್ನೋ ಅವ್ರಿಗೆ ಪ್ರತಿಜ್ಞೆ ಇಲ್ಲ. ಅವ್ರಿಗೆ ಏನಿದ್ರು ಕೂಡ ಈ ಒಂದು ಈ ತುಚ್ಛ ರಾಜಕಾರಣವನ್ನು ಮಾಡಬೇಕು, ತುಚ್ಛ ರಾಜಕಾರಣವನ್ನು ಮಾಡಿ ಕೇವಲ ಪ್ರಚಾರ ಪ್ರಿಯ ಆಗ್ಬೇಕು, ಮೀಡಿಯಾಗಳಲ್ಲಿ ಬರ್ಬೇಕು, ಬಿಜೆಪಿ ಅಡ್ಡಪಡಿಸ್ತಾರೆ ಅಂತ.
ಓಕೆ, ಈಗ ಉತ್ತರ ಕೊಡ್ಲಿಕ್ಕಿದೆ ಸರ್ಕಾರಕ್ಕೆ.
ರೇ ಸ್ವಾಮಿ, ನೂರ ಎಂಬತ್ತೇಳು ಕೋಟಿ ಸಿದ್ದರಾಮಯ್ಯ ತಗೊಂಡಿದ್ದಾರೆ ಏನ್ರಿ? ಸಿದ್ದರಾಮಯ್ಯ ಅಕೌಂಟ್ಗೆ ಹೋಗಿದ್ಯೇನ್ರಿ? ನಿಮಗೆ ನಾಚ್ಯ ಮಾನವರಿಗಿಲ್ವ ನಿಮ್ಗೆ? ಏನ್ ಹೇಳ್ತೀರಿ ನೀವು? ಏ ನಿಮಗ್ ತಾಕತ್ತಿದ್ದರೆ ಕೂತ್ಕೊಳ್ಳಿ, ಹೇಳಿ ಚರ್ಚೆ ಮಾಡೋಣ, ನಾವು ರೆಡಿ ಇದ್ದೀವಿ.
ನಾರಾಯಣ ಸ್ವಾಮಿ ಅವರೇ, ಚಿಕ್ಕಮಾದು ಮತ್ತೆ ಬೇರೆ ನಾಲ್ಕೈದು ಜನ ಮಾತಾಡ್ಲಿಕ್ಕಿದೆ, ಉತ್ತರ ಕೊಡ್ಲಿಕ್ಕಿದೆ ಈಗ.
ಹಿರಿಯ ಅಧ್ಯಕ್ಷ ವಿಷಯ ನೋಡಿ, ವಿರೋಧ ಪಕ್ಷದವರೇ, ಈ ಜೆ ಡಿ ಎಸ್ ಬಿಜೆಪಿ ಅಪಮೈತ್ರಿ ಹೊಂದಿರ್ತಕ್ಕಂಥವರೇ, ನಿಮಗೆ ತಾಕತ್ತಿದ್ದರೆ, ತಾಳ್ಮೆ ಇದ್ದರೆ, ಜನರ ಬಗ್ಗೆ ಕಾಳಜಿ ಇದ್ದರೆ ನೀವು ಕೂತ್ಕೊಳ್ಳಿ, ಹೇಳಿ ಕೂತ್ಕೊಳ್ಳಿ, ಚರ್ಚೆ ಮಾಡಿ.
ಅಲ್ಲ ಆಯ್ತು, ಈಗ ಫಾಸ್ಟ್. ಅನಿಲ್ ನಿರ್ದ ಜಾಸ್ತಿ ಕಾಣ್ಬಿಡುದು
ಈ ರಾಜ್ಯದ ಜನರ ಬದುಕು ಒಳ್ಳೇದಾಗ್ಬೇಕು ಅಂದ್ರೆ ನೀವು ಚರ್ಚೆ ಮಾಡಿ.
ಆಯ್ತು ನಾರಾಯಣ ಸ್ವಾಮಿ ಅವರೇ, ಚಿಕ್ ಚಿಕ್ಕಮಾದು,
ಅದನ್ನು ಬಿಟ್ಟು ನೀವಿವತ್ತು ಏನೇನೋ ಮಾಡ್ಬೇಕು ಅಂತೇಳಿ ಧರಣಿ ಮಾಡ್ತಾ ಕೋಟ್ಯಾಂತರ ರೂಪಾಯಿ ಸರ್ಕಾರ ಹಣವನ್ನ ಇವತ್ತು ನೀವು ನಷ್ಟ ಮಾಡ್ತಾ ಇದ್ದೀರಿ.
ಅನಿಲ್ ಚಿಕ್ಕಮಾದು, ಇಲ್ಲ ಸರ್ಕಾರ ಉತ್ತರ ಕೊಡ್ತದೆ ಈಗ.
ಇದು ಯಾರ ಹಣ? ಜನರ ಹಣ. ಜನರ ಹಣವನ್ನು ನೀವು ನಷ್ಟ ಮಾಡ್ತಾ ಇದ್ದೀರಿ. ಇದು ನಿಮ್ಮ ಕರ್ನಾಟಕ ಆಗ್ತಕ್ಕಂಥ ಶಾಪ.
ನಾರಾಯಣ ಸ್ವಾಮಿ ಆಯ್ತು, ಮತ್ತೆಲ್ಲ ವಿಚಾರ ಎಲ್ಲ.
ಹಿರಿಯ ಅಧ್ಯಕ್ಷ ಒಂದು.